ಬಹುಶಃ ಲಕ್ಯಾ ಹೋಬಳಿ ಬಹಳ ಹಿಂದಿನಿಂದ ಹಿಂದುಳಿದ ಹೋಬಳಿ ಅಂತೇಳಿ ಮಾತನಾಡೋ ಸಂದರ್ಭದಲ್ಲಿ ಶಿವಕುಮಾರು, ದಿನೇಶು, ರೇಖಕ್ಕ ಹೇಳ್ತಾ ಇದ್ರು. ಆದರೆ ಮುಂದೊಂದು ದಿನ ಈ ಲಕ್ಯ ಹೋಬಳಿನೂ ಸಹ ಪ್ರಮುಖ ಹೋಬಳಿಯಾಗಿ ನಮ್ಮ ಕ್ಷೇತ್ರದಲ್ಲಿ ಮುನ್ನೆಲೆಗೆ ಬರಬೇಕು ಅನ್ನೋದು ನಮ್ಮ ಆಸೆ. ಅದರಲ್ಲೇನು ಎರಡು ಮಾತಿಲ್ಲ. ಇಲ್ಲಿ ಗಾಣದಾಳಲ್ಲಿ ಈ ಒಂದು 66 kV ಆಗಬೇಕು ಅನ್ನೋ ಒಂದು ಪ್ರಮುಖ ಬೇಡಿಕೆ ಅವತ್ತಿಂದನೂ ಇತ್ತು. ಅದಕ್ಕೆ ಬೇಕಾದಂಥ DPR ವ್ಯವಸ್ಥೆ ಅವತ್ತು ಆಗಿತ್ತು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಮುಂದಿನ ಭಾಗದಲ್ಲಿ ಸರ್ಕಾರ ಬಂದ ನಂತರ ಅದಕ್ಕೆ ಅನುದಾನವನ್ನು ಒದಗಿಸೋದು, ಟೆಂಡರ್ ಪ್ರಕ್ರಿಯೆಯನ್ನು ಆದಷ್ಟು ಬೇಗ ಮುಗಿಸೋದು, ಜಾಗದಲ್ಲಿರ್ತಕ್ಕಂಥ ಸಮಸ್ಯೆ ಬಗೆಹರಿಸಿ ಆದಷ್ಟು ಬೇಗ ನಮ್ಮ ಕ್ಷೇತ್ರದ ಈ ಭಾಗದ ಜನರಿಗೆ ಆಗಿರ್ತಕ್ಕಂಥ ವಿದ್ಯುತ್ ತೊಂದರೆಯನ್ನು ಬಗೆಹರಿಸಬೇಕು ಅನ್ನೋದನ್ನ ಚುನಾವಣೆ ಗೆದ್ದ ನಂತರದಿಂದನೇ ಜಾರ್ಜ್ ಸಾಹೇಬರು ಇಂಧನ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿದ್ದು ನಮ್ಮ ಭಾಗ್ಯ. ಎಲ್ಲ ಅಡೆತಡೆಗಳನ್ನು ಆದಷ್ಟು ಬೇಗ ಪರಿಹರಿಸಿ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಈಗ ಗುತ್ತಿಗೆದಾರರು ಇಲ್ಲೇ ಇದ್ದಾರೆ. ಇನ್ನು ಮುಂದಿನ 12 ತಿಂಗಳಲ್ಲಿ ಇದು ಕಾರ್ಯನೂ ಸಹ ಪ್ರಾರಂಭ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅದನ್ನ ಕಾರ್ಯರೂಪಕ್ಕೆ ತರೋದ್ರ ಮೂಲಕ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಕೆಲಸವನ್ನ ಮಾನ್ಯ ಶಾಸಕರು ಮಾಡ್ತಿದ್ದಾರೆ. ಇದು 2008ರಲ್ಲೇ ಏನು ಸ್ಯಾಂಕ್ಷನ್ ಆಗಿದ್ದಂತಹ ಒಂದು ಯೋಜನೆ, ಅನುದಾನನೂ ಬಿಡುಗಡೆ ಆಗಿತ್ತು. ಆದ್ರೆ ಹಿಂದೆ ಇದ್ದಂಥವರ ಒಂದು ನಿರ್ಲಕ್ಷ್ಯತನದಿಂದ, ಬೇಜವಾಬ್ದಾರಿತನದಿಂದ ಅದಕ್ಕೆ ಬೇಕಾದ ಸ್ಥಳವನ್ನ ಗುರುತು ಮಾಡದೇ ಇದ್ದಿದ್ರಿಂದ ಅದು ಮತ್ತೆ ಕ್ಯಾನ್ಸಲ್ ಆಗಿ ವಾಪಸ್ ಹೋಗಿ ಮತ್ತೆ 2022ರಲ್ಲಿ ಅದು ಸ್ಯಾಂಕ್ಷನ್ ಆಯ್ತು. ಇದು ಪ್ರಾರಂಭ ಆಗಿದ್ದು ಈಗ 10-15 ವರ್ಷ ಮಧ್ಯೆ ಆಗಿ ಜನಗಳು ನೆಮ್ಮದಿಯಿಂದ ಇರ್ಬೋದಿತ್ತು ನಮ್ಮ ರೈತರು. ಆದ್ರೆ ಸದ್ಯ ಈಗಲಾದ್ರೂ ಇಲ್ಲಿ ಪ್ರಾರಂಭ ಆಗ್ತಿದೆ. ಜಾಗದ ಒಂದು ಸಮಸ್ಯೆಯಿಂದ ಸುಮಾರು ಕಡೆ ಎಲ್ಲ ಅಲ್ಲಿ ಇಲ್ಲಿ ಅಂತಿದ್ರು. ಆದ್ರೆ ನಮ್ಮ ಗಾಣದಾಳಿನ ಜನ ಈ ಉಪಕೇಂದ್ರ ಆಗ್ಲಿಕ್ಕೆ ಜಾಗವನ್ನು ಕೊಟ್ಟಿದ್ದಾರೆ. ಅದಕ್ಕೆ ತುಂಬ ಹೃದಯದಂತಹ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಗ್ರಾಮ ಪಂಚಾಯತಿಗೆ ಮತ್ತು ಗ್ರಾಮದ ಗಾಣದಾಳ್ ಗ್ರಾಮದ.
ನೀವು ಹೋದಂತ ಸಂಜೆ 7 ಗಂಟೆ ಮೇಲೆ ಕರೆಂಟ್ ಹೋಯ್ತು ಅಂದ್ರೆ ಫಸ್ಟ್ ಶುರು, ತೆಗಾಕಣ ಅವನು ಏನ್ ಕರೆಂಟ್ ಏನ್ ಮಾಡ್ತಾನೆ ಏನೋ ಗೊತ್ತಿಲ್ಲ ಅಂತ ಶುರು. ಅಷ್ಟಾದ್ರೂ ಪರವಾಗಿಲ್ಲ, ಅದರಿಂದ ಕೆಳಮಟ್ಟದ ಭಾಷೆಗಳೇ ಮೊದಲು ಲೈನ್ ಮ್ಯಾನಿಗೆ ಶುರು. ಲೈನ್ ಮ್ಯಾನ್ ಆದ ತಕ್ಷಣ ಎರಡನೇದು ನಮ್ಮ ವಾಟರ್ ಮ್ಯಾನ್ಗಳಿಗೆ ನೀರ್ ಸರಿಯಾಗಿ ಬಿಡ್ತಿಲ್ಲ ಅಂತೇಳಿ ಅವನಿಗೆ ಶುರು. ಅವನು ಯಾಕೆ ನೀರು ಸರಿಯಾಗಿ ಬಿಡ್ತಿಲ್ಲ ನಮ್ಮನ್ ಕೇಳಿದ್ರೆ ನಾವೇನ್ ಕಾರಣ ಹೇಳ್ತಿದ್ದು ಅಂದ್ರೆ, ಕರೆಂಟ್ ಇಲ್ಲ ಕಣಪ್ಪ, ಸರಿಯಾಗಿ ವೋಲ್ಟೇಜ್ ಕೊಡ್ತಾ ಇಲ್ಲ, ಕರೆಂಟ್ KEB ಅವರು ಮೆಸ್ಕಾಂನವ್ರು ಸರಿಯಾಗಿ ಕರೆಂಟ್ ಕೊಡಲ್ಲ, ಅದಕ್ಕೆ ನಮಗೆ ಸರಿಯಾಗಿ ವೋಲ್ಟೇಜ್ ಸಾಕಾಗ್ತಿಲ್ಲ, ಟ್ಯಾಂಕ್ ತುಂಬ್ಸಕ್ಕಾಗ್ತಿಲ್ಲ, ನೀರ್ ಬಿಡಕ್ಕಾಗ್ತಿಲ್ಲ ಅಂತ. ಅಂದ್ರೆ ಈ ಗ್ರಾಮ ಪಂಚಾಯತಿ ಮತ್ತೆ ಮೆಸ್ಕಾಂನವ್ರು ಒಂದ್ ರೀತಿ ಒಂದ್ ಸರ್ಕಲ್, ಅಂಡರ್ಸ್ಟ್ಯಾಂಡಿಂಗ್ ಸರ್ಕಲ್. ನೀವು ಕರೆಕ್ಟ್ ಆಗಿ ಕರೆಂಟ್ ಕೊಟ್ರೆ ನಾವು ಸರಿಯಾಗಿ ನೀರು ಕೊಡೋಕೆ ಜನಗಳ ಹತ್ರ ಬೈಸ್ಕೊಳ್ಳೋ ತಪ್ಪೋಕೆ ಸಾಧ್ಯ ಆಗ್ತಿತ್ತು. ಈ ನಿಟ್ಟಿನಲ್ಲಿ ಇನ್ನು ಮುಂದೆ ಈ ರೀತಿ ಯಾರು ಬೈಸ್ಕೊಳ್ಳುವಂತ ಪ್ರಮೇಯ ಬರಲ್ಲ ಅಂತ ಅನ್ಸಿದೆ ನನ್ಗೆ.
ಸದರಿ ಉಪ ಕಾಮಗಾರಿಯು ಗಾಣದಾಳು ಗ್ರಾಮ ಮತ್ತು ಇತರೆ ಸುತ್ತಮುತ್ತಲಿನ ಗ್ರಾಮಗಳಿಗಾಗಿರ್ತಕ್ಕಂಥ ಲಕ್ಯ, ಕ್ಯಾತನಬೀಡು, ಶ್ರೀನಿವಾಸಪುರ, ಸರಪನಹಳ್ಳಿ, ಪಾದಮನೆ, ಬೀರನಹಳ್ಳಿ, ಕನ್ನೋಳು, ಸದರಹಳ್ಳಿ ಹಾಗೂ ಇತರೆ ಇನ್ನು ಮುಂತಾದ ಗ್ರಾಮಗಳಿಗೆ ಅತ್ಯುತ್ತಮ ಗುಣಮಟ್ಟದ ವಿದ್ಯುತ್ತನ್ನು ಪೂರೈಕೆ ಮಾಡಲು ಮತ್ತು ನಿರಂತರವಾದ ವಿದ್ಯುತ್ತನ್ನು ಪೂರೈಕೆ ಮಾಡಲು ಸಹಕಾರಿಯಾಗುತ್ತದೆ.
ನನಗೆ ಭಾಷಣ ಮಾಡಕ್ ಬರಲ್ಲ, ವೇದಿಕೆ ಮೇಲೆ ಶೇಖ್ ಅಬ್ದುಲ್ಲಾ ನಾವು, ಆಯ್ತಾ, ಏನೋ ಒಂದೆರಡು ಮಾತಾಡ್ತೀವಿ. ಯಾಕೆಂದ್ರೆ ಹಿಂದಿನ ಜನಗಳು ಏನು ಮಾಡಿದ್ರು ಅಂದ್ರೆ ಕರೆಂಟ್ನ ವಿಚಾರವಾಗಿ ಅವ್ರಿಗೇನೋ ಕರೆಂಟ್ ಹೊಡೆಯುತ್ತೆ ಅಂತ ಇದೇನು ಕೆಲಸ ಮಾಡಿರಲಿಲ್ಲ, ಆಯ್ತಾ. ಹಾಗಾಗಿ ತಮಿಳ್ನವ್ರು ಕರೆಂಟ್ ಹೊಡೆದ್ರು ಬರ ಅಂತ ಈ ಕೆಲಸ ಮಾಡ್ತಾರೆ. ಎರಡನೇದಾಗಿ ದನ ಗುಮ್ಮುತ್ತೆ ಅಂತ ದನಿನ ಆಸ್ಪತ್ರೆ ಮಾಡಿರಲಿಲ್ಲ, ಹಾಗಾಗಿ ತಮಿಳ್ನವ್ರು ಮಾಡ್ತಾರೆ ಗುಮ್ಮಿದ್ರು ಬರಲ್ಲ ನೋಡೋಣ ಅಂತ. ಹಾಗಾಗಿ ಇನ್ನೂ ಉತ್ತಮವಾದ ಕೆಲಸ ಅಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಮತ್ತೆ ಇತರೆ ಕೆಲಸಗಳು ಇನ್ನೂ ಹಲವಾರು ಕಾಮಗಾರಿಗಳಿದೆ ಚಿಕ್ಕಮಗಳೂರು ಜಿಲ್ಲೆಯ, ಅದರಲ್ಲೂ ಬರಪೀಡಿತ ಪ್ರದೇಶ ನಮ್ಮ ಲೆಕ್ಕ ಹೋಬಳಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.